ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತ ಮಿತ್ರರೇ, ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳು ರೀ. ನಾವಿವತ್ತು ಬಂದಿದ್ದೀವಿ ಹಿರೇಮುಗದರ ಗ್ರಾಮಕ್ಕೆ. ಅವರು ಶೇಂಗಾವನ್ನು ಬೆಳೆದಾರ. ಅವರು ಶೇಂಗಾವನ್ನು ಯಾವ ರೀತಿ ಬೆಳೆದ್ರು ಅಂದ್ರೆ ಯಾವ ಥರ ಗೊಬ್ಬರವನ್ನು ಹಾಕಿದ್ರು, ಯಾವ ಥರ ಔಷಧಿನ ಸಿಂಪಡಣೆ ಮಾಡಿದ್ರು, ಅದು ಎಷ್ಟು ಕ್ವಿಂಟಲ್ ಇಳುವರಿ ಬಂದಿದ್ದನ್ನು ಈಗಾಗಲೇ ಹಾರ್ವೆಸ್ಟಿಂಗ್ ಮಾಡಿದ್ದಾರೆ ಅವರು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೊಗೊಳೋಣ. ಅದೇ ರೈತರಿದ್ದಾರೆ, ಅದೇ ರೈತರನ್ನ ಮಾತಾಡ್ಸೋಣ ರೀ. ಸೊ ನಮಸ್ಕಾರ ರೀ.
ನಮಸ್ತೆ ಸರ್.
ಇದು ನೀವು ಶೇಂಗಾ ಎಷ್ಟು ಎಕರೆ ಹಾಕ್ತೀರಿ?
3 ಎಕರೆ ಹಾಕಿ ಸರ್.
3 ಎಕರೆ ಹಾಕ್ತೀರಿ.
ಹೌದು ರೀ.
ನಿಮ್ಮ ಪರಿಚಯ ಸ್ವಲ್ಪ ಮಾಡ್ಕೊಂತೀರಿ?
ಸರ್, ನಮ್ಮ ಹೆಸರು ಬಸವರಾಜ ಗೌಡ್ರ ಅಂತ.
ಹಾಂ ರೀ.
ನಮ್ದು ಹಿರೇಮುಗದೂರು, ಸವಣೂರು ತಾಲೂಕು.
ಹಿರೇಮುಗದೂರು, ಸವಣೂರು ತಾಲೂಕಾ.
ಹ್ಞೂ.
ನಿಮಗೆಲ್ಲ ಈ ವರ್ಷ ಮಳೆ ಹೆಂಗಾಗಿದೆ ರೀ?
ಚೆನ್ನಾಗಿದೆ ಸರ್ ಮಳೆ. ದೊಡ್ಡ ಮಳೆ ಇಲ್ಲ, ಸಣ್ಣ ಮಳೆ ಇದೆ.
ಚೆನ್ನಾಗಿ ಸಣ್ಣ ಮಳೆ ಐತ್ರಿ.
ಹೌದು ರೀ.
ಮತ್ತು ಶೇಂಗಾ ಹೆಂಗೆ ಬಂದಿದಾವ್ರಿ ಈ ವರ್ಷ ನಿಮ್ಮ ಕಡೆ?
ಚಲೋ ಬಂದವ್ರಿ, ಎಕರೆಗೆ 12 ಕ್ವಿಂಟಲ್ ಬಂದಿದೆ ರೀ.
12 ಕ್ವಿಂಟಲ್.
ಹೌದು ರೀ.
ಇವಾಗ ಎಷ್ಟು ಎಕರೆ ಹಾಕಿದ್ರಿ ನೀವು ಶೇಂಗಾ?
3 ಎಕರೆ ಹಾಕಿದ್ದೆ ಸರ್.
3 ಎಕರೆ ಹಾಕಿದಿರಿ.
ಹೌದು ರೀ.
ನೀವು ಇದನ್ನು ಬಿತ್ತೋಬೇಕಾದ್ರೆ ಯಾವ ತಿಂಗಳದಾಗ ಬಿತ್ತೀರಿ?
ನಾವು 5ನೇ ತಿಂಗಳದಾಗ ಬರ್ತೇವೆ ಸರ್.
5ನೇ ತಿಂಗಳದಾಗ ರೀ.
ಹೌದು ರೀ. 25ಕ್ಕೆ ರೋಣಿ ಮಳೆ.
ರೋಹಿಣಿ 25ನೇ ತಾರೀಕಿನ ನಂತರ ಬಿತ್ತೀರಿ.
ಹೌದು ಸರ್.
ಈ ವರ್ಷ ಯಾವ ಟೈಮ್ ಬಿತ್ತೀರಿ?
25ನೇ ತಾರೀಕಿಗೆ ಬಿತ್ತೇವೆ ರೀ ನಾವು.
20ನೇ ತಾರೀಕಿಗೆ ಬಿತ್ತೀರಿ.
ಹ್ಞೂ ರೀ.
ಒಂದೇ ಬಿತ್ತೋಬೇಕಾರೆ ಯಾವ ಗೊಬ್ಬರ ಹಾಕ್ತೀರಿ ನೀವು?
ಸರ್, ನಾವು ಮಹಾದಾನ ಹಾಕಿದೇವೆ ರೀ.
ಮಹಾದಾನ.
ಹೌದು ರೀ.
ಮಹಾದಾನ ಯಾವ್ದು ರೀ?
ಅದು ಇದು ಇರುತ್ತೆ ಸರ್, ಅದು ಕಾಂಪ್ಲೆಕ್ಸ್ ಇರುತ್ತೆ.
ಕಾಂಪ್ಲೆಕ್ಸಾ?
ಹಾಂ.
ಅದು ಮಹಾದಾನ ಕಂಪ್ನಿ ಕಾಂಪ್ಲೆಕ್ಸ್ ಹಾಕಿದಿರಿ.
ಹಾಂ, ಮಹಾದಾನ ಹಾಕಿ.
ಹೌದ್ರಾ?
ಹೌದು ರೀ.
ಮತ್ತು ಇದು ಎಷ್ಟು ದಿವ್ಸಕ್ಕೆ ಇದು ಒಂದೇ ಗೊಬ್ಬರ ಯಾವ ಯಾವ ಟೈಮ್ನಾಗ ಹಾಕ್ತೀರಿ ಇದಕ್ಕೆ?
ಸರ್, ನಾವು ಗೊಬ್ಬರ ಒಳ್ಳೆ ಹಾಕೋದಿಲ್ಲ ರೀ ನಾವು.
ಗೊಬ್ಬರ ಹಾಕೋದು ದಿವ್ಸಕ್ಕೆ ಇದನ್ನು ಎಡೆ ಕುಂಟೆ ಎಲ್ಲ ಹೊಡೆದ್ರಿ?
ಔಷಧಿ 20 ದಿನಕ್ಕೆ ಸರ್.
20 ದಿವ್ಸಕ್ಕೆ ರೀ.
ಹೌದು ರೀ.
ಎಷ್ಟು 3 ಎಕರೆ ಹಾಕಿದ್ದೀನಿ ಅಂದ್ರಲ್ಲ, ಇದಕ್ಕೆ ಸ್ಪ್ರೇ ಏನಾದರೂ ಮಾಡಿದಿರಾ?
3 ಎಕರೆ ಹಾಕಿದ್ದೆ ಸರ್. ಮಾಡಿ ಸರ್, ಒಂದೇ ಸ್ಪ್ರೇ 19 19 ಗೊಬ್ಬರ, ಆಮೇಲೆ ಕಾನ್ಪೀಟ್ ಹೊಡೆದ ಸರ್.
ಹಾಂ ರೀ. ಕಾನ್ಪಿಡರ್ ಹೊಡೆದಿರಿ.
ಹೌದು ರೀ.
ಎಷ್ಟೀಗ ಇದು ಎಷ್ಟು ಎಷ್ಟು ಕ್ಯಾನ್ ಆತ್ರಿ ಒಂದೇ ಟೈಮ್ ಹೊಡಿಬೇಕಾರ?
ಸರ್, 18 can ಆತ್ರಿ ಇದು.
18 ಕ್ಯಾನ್.
ಹೌದು ರೀ.
18 ಕ್ಯಾನ್ ಆಯ್ತು. ಮತ್ತು ಎರಡನೇ ಸ್ಪ್ರೇ ಏನಾದರೂ ಮಾಡಿದ್ರಿ ಅದಕ್ಕೆ?
ಎರಡನೇ ಸ್ಪ್ರೇ ಮಾಡಿ ಸರ್ 20 ನಂತರ.
ಮತ್ತು ಅದು ಒಂದನೇ ಸ್ಪ್ರೇ ಮಾಡಿದ್ದು 20 ದಿವಸ ಆಗಿಂದ.
ಹ್ಞೂ ರೀ.
ಅವಾಗ ಎದ್ದು ಮಾಡಿದ್ರಿ?
12 ಒಂದು ಸ್ಪ್ರೇ ಇದೆ ಸರ್ ಔಷಧ.
ಹ್ಞೂ ರೀ.
ಆಮೇಲೆ ಇದನ್ನು ಪ್ರತ್ನಪಸ್ ಹಾಕಿವ್ರಿ.
ಪ್ರೊಪೆನ್ ಬಾಸ್ ಹಾಕಿದ್ರಿ.
ಹೌದು ರೀ.
ಅವಾಗ ಏನು ಹುಳ ಏನು ಬಂದಿತ್ರ?
ಸ್ವಲ್ಪ ಮುಟ್ರು ಹೋಗಿತ್ತು ಸರ, ಜಿಟ್ಟಿತ್ತು ರೀ ಒಂದೊಂದು.
ಹ್ಞೂ ರೀ. ಒಂದು ರಸ ಇರೋ ಕಿಟ್ಟಿತ್ತಾ?
ಹೌದು ರೀ.
ಹಾಂ ಹಾಂ. ಅದು ರಸ ಅದು ಪ್ರೊಪೆನ್ ಬಾಸು ನೀವು 12 ಗೊಬ್ಬರಕ್ಕಿಂತ ಎಲ್ಲ ಕ್ಲಿಯರ್ ಆಯ್ತು ಹೊಡೆದಿಂದ?
ಹೋದ್ ಸರ್, ಹೋತ್ ರೀ.
ಮತ್ತು ಯಾವಾಗ ಎರಡನೇ ಟೈಮ್ ಏನಾದ್ರು ಗೊಬ್ಬರ ಹಾಕಿದ್ರಾ?
ಇಲ್ಲ ಸರ್, ಹಾಕಿಲ್ಲ ರೀ.
ಗೊಬ್ಬರ ಹಾಕಿಲ್ಲ, ಬಿತ್ತೋಬೇಕಾರೆ ಅಷ್ಟೇ ಹಾಕಿರೋದು.
ಇಲ್ಲ ರೀ. ಬಿತ್ತಬೇಕಾದ್ರೆ ಒಮ್ಮೆ ಹಾಕಿವ್ರಿ.
ಮತ್ತು ಔಷಧಿ ಎರಡು ಸಲ ಸ್ಪ್ರೇ ಮಾಡಿದ್ರೆ ಮತ್ತೆ ಏನಾರ ಸ್ಪ್ರೇ ಮಾಡಿದ್ರಿ?
ಮೂರನೇ ಸಲ ಮತ್ತೆ ಮಾಡಿದ್ದು ಸರ್, ಇರಂಗಿಲ್ಲ ಅಂತ.
ಮೂರನೇ ಸಲ ಮಾಡಿದ್ರೆ ಅವಾಗ ರೋಗ ಬಂದಿತ್ರ?
ಹೌದು ಸರ್. ಹೌದು ರೀ. ಕರಾಟೆ ಮತ್ತು 19 19 ಅದು ಪೊಟ್ಯಾಸ್ ಗೊಬ್ಬರ ಬರುತ್ತಲ್ಲ ರೀ, ಅದನ್ನು 0-0-50 ಅದನ್ನ ಹಾಕಿ ಹೊಡೆದವ್ರಿ.
ಹಾಂ ಹಾಂ ಹ್ಞೂ ಹಾಂ ಹಾಂ 0-0-50 ಅಂತ ಬರ್ತದೆ. ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ಅಂದ್ರೆ ಮುಟ್ರು ಇತ್ತು, ರಸಾರ ಕಿಡ್ನಿ ಇತ್ತು.
ಹೌದು ರೀ, ಇತ್ತು ಸರ್.
ಹೌದ್ರಾ? ಅಂದ್ರೆ ನೀವು ಈಗ ಎಲ್ಲಾನು ಒಂದು ತಳಕ್ಕೆ ಹಾಕೋಬೇಕಾದ್ರೆ ಬಿತ್ತಿದ್ದಷ್ಟೇ ರೀ ನೀವು ಗೊಬ್ಬರ ಹಾಕಿರೋದು, ಮತ್ತು ಮೇಲ್ಗಡೆ ಹಾಕಿಲ್ಲ.
ಹೌದು ಸರ್, ಒಮ್ಮೆ ಹಾಕಿವ್ರಿ, ಮತ್ತೆ ಹಾಕಿಲ್ಲ ಒಳ್ಳೆ. ಇಲ್ಲ ಸರ್, ಹಾಕಿಲ್ಲ.
ಸ್ಪ್ರೇನ 3 ಸಲ ಮಾಡಿದಿರಿ.
ಹೌದು ರೀ.
ಹ್ಞೂ ಹ್ಞೂ. ಮತ್ತು ಇಳುವರಿ ಎಲ್ಲ ಹೆಂಗೆ ಹೆಂಗೆ ಬರುತ್ತೆ ರೀ ಇದು ವರ್ಷ ನಿಮ್ಗೆ?
ಸರ್, ವರ್ಷ 12 ಗಂಟೆ ಬಂದ ಬರುತ್ತೆ ಎಕರೆಗೆ ನಮಗೆ ಬರುತ್ತೆ.
ವರ್ಷ 12 ಕ್ವಿಂಟಲ್. ನೀವು ಏನೇನು ಬೆಳೆ ಮಾಡ್ತೀರಿ?
ಏನು ಗೋವಿನ ಜೋಳ, ಶೇಂಗಾ.
ಹಾಂ ರೀ. ಗೋವಿನ ಜೋಳ, ಶೇಂಗಾ. ಎಷ್ಟು ಎಕರೆ ಸಗೋರಿ ನೀವು ಹೊಲ ಮಾಡೋದು?
10 ಎಕರೆ ಮಾಡ್ತೀನಿ ಸರ್ ನಾನು.
10 ಎಕರೆ ಮಾಡ್ತೀರಾ? ಸ್ವಂತ ನಿಮ್ಮದೇ 10 ಎಕರೆ ಐತಾ?
ಇಲ್ಲ ರೀ, ನಮ್ದು 5 ಎಕರೆ ಐತಿ.
ಹಾಂ ಹಾಂ ರೀ.
ನಮ್ಮ ಕಾಕಾರ ಲವಣಿ ಮಾಡ್ತೀನಿ.
5 ಎಕರೆ ಲವಣಿ ಮಾಡ್ತೀರಿ.
ಹೌದು ರೀ.
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಈಗ ಒಕ್ಕಲ್ತನ ಕಮ್ತಾ ಮಾಡೋದ್ರಿಂದ ಹೆಂಗೆ ಲಾಭ ಅನ್ಸುತ್ತೆ?
ಲಾಭ ಅನ್ಸುತ್ತೆ ಸರ್, ಪೀಕ್ ಚಲೋ ಬಂದ್ರೆ ಲಾಭ ಆಕತಿ.
ಲಾಭ ಆಕತಿ.
ಹೌದು ರೀ.
ಹ್ಞೂ. ಮಳೆ ಈ ವರ್ಷ ನಿಮ್ಮ ಕಡೆ ಎಲ್ಲ ಹೆಂಗೆ ಆಗಿದೆ ರೀ?
ಚೆನ್ನಾಗೈತೆ ಸರ್ ಮಳೆ, ಚೆನ್ನಾಗೈತೆ.
ಚಲೋ ಆಗೈತಿ.
ಆ ದೊಡ್ಡ ಮಳೆ ಇಲ್ಲ.
ಹಾಂ.
ಅಂದ್ರೆ ನೀವು ಹದಮಳಿ ಆಗಿದಾವ?
ಹೌದು ಸರ್, ಅದು ಮಳೆ.
ಹ್ಞೂ. ಲಾಸ್ ಏನಾದರೂ ಆಗಿದ್ರೆ ನಿಮ್ಗೆ ಈ ವರ್ಷ?
ಈ ವರ್ಷ ಏನಿಲ್ಲ ಸರ್, ಲಾಸ್ ಇಲ್ಲ.
ಲಾಸ್ ಇಲ್ಲ.
ಶೇಂಗಾದಾಗ ಮತ್ತು ಇದು ಚಲೋ ಐತ್ರಿ.
ಹ್ಞೂ
ಗೋವಿನ ಜೋಳ ಗೋವಿನ ಜೋಳ ಸ್ವಲ್ಪ ಲಾಸ್ ಆಗ್ಯಾವ ರೀ.
ಹ್ಞೂ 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 ಜೊಟ್ಟಾಗೈತ್ರೆ ಸ್ವಲ್ಪ ಅದ್ರಾಗ ಲಾಸ್ ಆಗ್ತದೆ ನಿಮ್ಗೆ.
ಸ್ವಲ್ಪ ದೊಡ್ಡ ಆಗೈತಿ. ಅಂದ್ರೆ ಸರ ಮಳೆ ಹೆಚ್ಚಿಗೆ ಆತಲ್ಲ ರೀ, ಸಣ್ಣ ಮಳೆ ಆತು, ನೆಲ ಬಿಗಿದಿಲ್ಲ.
ಹಾಂ ಹಾಂ ಹ್ಞೂ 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 ನೆಲ ಬಿಗ್ತಿಲ್ಲ. ಹಾಂ ಹಾಂ ಅದು
ಅಂದ್ರೆ ದೊಡ್ಡ ಮಳೆ ಆಗ್ಬೇಕು ಸರ್, ದೊಡ್ಡ ಮಳೆ ನೆಲ ಬಿಗಿಬೇಕು.
ಹಾಂ, ರಫ್ ಕಟ್ಟಬೇಕು.
ಇದು ಕಂಟಿನ್ಯೂ ಚಲೋ ಐತೆ ಮಳೆ ಸಣ್ಣಾಗ.
ಜಿನಿ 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 ಹೆಚ್ಕೊಂಡು.
ಹಾಂ
ಹ್ಞೂ. ಇವಾಗ ನಿಮ್ಮ ಶೇಂಗಾ ಇದ್ರೆ ಶೇಂಗಾ ನೋಡಣ್ರಿ ಸೌಕರ್. ಇದು ಹಂಗಂದ್ರೆ ನಿಮ್ಮ ಶೇಂಗಾ ರಾಶಿ
ಹೌದು ಸರ್, ಇದೆ ರೀ
ಎಷ್ಟು ಕ್ವಿಂಟಲ್ ಆಗ್ಬೋದು ರೀ ಇವು?
ಸರ್. ಒಂದು 35 ಕ್ವಿಂಟಲ್ ಲಾಭ ಸರ್, ಅದು 35-36 ಕ್ವಿಂಟಲ್.
35-36 ಕ್ವಿಂಟಲ್ ಆಗ್ಬೋದ್ರಾ?
ಹೌದು ರೀ.
ಐದು ಬಿಡ್ರಿ ಸೌಕರ, ರಾಶಿನೂ ದೊಡ್ಡದೈತಿ ಇದು. ಮತ್ತು ಹೆಂಡೆಲ್ಲ ಭಾಳ ಐತಲ್ರಿ?
ಓಕೆ ಸರ್, ಪ್ಯಾನಿಗೆ ಹೋಗುತ್ತೆ ರೀ ಅದು.
ಪ್ಯಾನ್ ಹೋಗುತ್ತಾ?
ಹೌದು.
ಮತ್ತೆ ಇದನ್ನ ಮಿಷನ್ ಹಾಕಿಸ್ಬೇಕಾ?
ಹ್ಞೂ ಸರ್, ಒಮ್ಮೆ ಪ್ಯಾನ್ ಹಾಕ್ಬೇಕು ರೀ
ಹಾಂ ಹಾಂ. ಇದು ಯಾವಾಗ ಕೀಳ್ಸಿದ್ರಿ ಇದನ್ನ?
ಸರ್. ಇದನ್ನು ಕೀಳಿಸಿ ಒಂದು 10-8 ದಿನ ಆತು ರೀ
8 ದಿವಸ ಆಯ್ತಾ? ಹೆಂಗೆ ನಿಮ್ಮ ಕಡೆ ಗುತ್ತಿಗೆನಾ ಕೂಲಿ ಆಳು ಹಚ್ತೀರಿ?
ಸರ್. ನಮ್ಮಲ್ಲಿ ಗುತ್ತಿಗೆ ಹಚ್ತಾರೆ ರೀ.
ಗುತ್ತಿಗೆ ಹಚ್ತೀರೇನು ರೀ?
ಹ್ಞೂ ರೀ, 8,000 ರೂಪಾಯಿ ಒಂದು ಎಕರೆಗೆ.
ಒಂದು ಎಕರೆಗೆ 8,000?
ಕಿತ್ತು ಮಿಷನ್ಗೆ ಹಾಕಿ ಕೊಡೋಕೆ, ಮತ್ತು ಕೊಡುವಾಗ ಬೇರೆ, ಮಿಷನಿಗೆ ಬೇರೆ.
ಹಾಂ ಹ್ಞೂ ರೀ. ಹೌದಾ? ಹ್ಞೂ ಹ್ಞೂ.
ಒಂದು 3 ಎಕರೆ ಹಾಕಿ ಒಂದು 60,000 ರೂಪಾಯಿ ಖರ್ಚು ಐತಿ ಕೆಳ ಮುಂದೆ.
3 ಎಕರೆಗೆ 40,000 ರೂಪಾಯಿ ಖರ್ಚೈತೆ ರೀ
ಹೌದು ರೀ, ಕೆಳ ಮುಂದೆ.
ಕೀಳ ಮುಂದನ.
ಹೌದು ರೀ
ಮತ್ತು ಈಗ ಇದು ಒಟ್ಟ ಬಿತ್ತಿಂದ ಇದು ಆಗಲಿ ಮಟ್ಟ ಗೊಬ್ಬರಕ್ಕೆ ಬೀಜಕ್ಕೆ ಔಷಧಿಗೆ ಅಂದ್ರೆ ಎಷ್ಟು ಹೋಗುತ್ತೆ ರೀ?
ಸರ್. ಒಂದು 65,000 70,000 ರೂಪಾಯಿ ಬರ್ತದೆ ರೀ 3 ಎಕರೆಗೆ.
3 ಎಕರೆಗೆ?
ಹೌದು ರೀ. ಬೀಜ ತೊಗೊಂಬಂದು ಹಾಕಿದ್ರೆ ಒಂದು 15,000 ರೂಪಾಯಿ ಖರ್ಚು ಐತ್ರಿ ಅದು.
ಹಾಂ,
ನಮ್ಮೆಲ್ಲ ಮನೆ ಬೀಜ ಒಂದು 10-12 ಸಾವಿರ ರೂಪಾಯಿ ಖರ್ಚು ಬಂದೈತಿ ಅದು ಒಂದು ಎಕರೆಗೆ.
ಅಂದ್ರೆ ಒಂದು ಎಕರೆಗೆ? ಹಾಂ ಹಾಂ. ಒಟ್ಟ ಬೀಜ ತೊಗೊಂಬಂದ್ರೆ ಜಾಸ್ತಿ ಖರ್ಚು ಬರ್ತೈತಿ.
ಹೌದು ರೀ. ಬೀಜದ ಮತ್ತು ಮರ ತರ್ಬೇಕು ಸರ್, 8,000 ರೂಪಾಯಿ ಕ್ವಿಂಟಲ್ ಇರ್ತವೆ ಕಾಯಿ.
ಹೌದನ್ರಿ?
ಹೌದು ರೀ
ಹಾಂ ಹಾಂ. ಒಂದು ಎಕರೆಗೆ ಎಷ್ಟು ಕೆಜಿ ಬೇಕ್ರಿ ಇದು ಬೀಜ ಬಿತ್ತಾಕ?
ಸರ್. 16 ಪಡಿ ಬೇಕು ರೀ.
16 ಪಡಿ ಬೇಕು.
ಹಾಂ, ಒಂದು 80 kg, 80 kg ಕಾಯಿ ಬೇಕು ರೀ.
ಹಾಂ ಹಾಂ ಹಾಂ. 80 kg ಹೋಗ್ತಾವ. ಈಗ ನೀವು ಟ್ಯಾಕ್ಟ್ರಲ್ಲೇ ಬಿತ್ತಿಸ್ತೀರಾ ಎತ್ತಿನ?
ಇಲ್ಲ ಸರ್, ಟ್ರಾಕ್ಟ್ರಲ್ಲಿ ಬಿತ್ತೇವೆ ನಾವು.
ಟ್ಯಾಕ್ಟರ್ ಇದು ಎತ್ತಿಲೆ ಕುರಿ ಕಟ್ಟಿ ಏನು ಬಿತ್ತಂಗಿಲ್ಲ ರೀ?
ಇಲ್ಲ ಇಲ್ಲ ಸರ್, ಇಲ್ಲ.
ಟ್ಯಾಕ್ಟರ್ ಬಿತ್ತಿಗೆನ?
ಹೌದು ರೀ, ಹೌದು ರೀ.
ಅಂದ್ರೆ ಯಾವ್ಯಾವ ಥರ ಹಂಗೆ ಬರುತ್ತೆ ಇದು? ಏನೇನು ಮೇಂಟೆನೆನ್ಸ್ ಮಾಡ್ತೀರಿ ಇದಕ್ಕೆ?
ಅಂದ್ರೆ ಸರ ಬೀಜ, ಗೊಬ್ಬರ, ಆಮೇಲೆ ಬಿತ್ತಕ ಗಾಡಿಗೆ, ಆಮೇಲೆ ಬೀಜೋಪಚಾರ ಮಾಡ್ತೇವೆ.
ಹಾಂ ಹ್ಞೂ ರೀ. ಬೀಜೋಪಚಾರ ಮಾಡ್ತೀರಿ.
ಹೌದು ರೀ
ಮತ್ತು ಕಳೆ ಗಿಳ ಏನು ತೆಗ್ಸಿಲ್ಲ ರೀ ಇದಕ್ಕೆ?
ಸರ. 2 ಟೈಮ್ ಕಳೆ ತೆಗಿಸ್ತೇವೆ ಸರ.
ಹ್ಞೂ ರೀ.
ಆಮೇಲೆ ಒಂದು 3 ಟೈಮ್ ಸಾಲು ಮಾಡ್ತೇವೆ, ಎಡೆ ಹೊಡೆಯೋದು.
ಹಾಂ ಹಾಂ ಹ್ಞೂ ರೀ.
ಆಮೇಲೆ ಮತ್ತು ಆಳು ಕರ್ಕೊಂಬರೋದು ಬಿಡೋದು ಎಲ್ಲ ಖರ್ಚು ಭಾಳ ಸರ್ ಅದ್ರೊಳಗೆ.
ಹ್ಞೂ ಹ್ಞೂ ಹ್ಞೂ. ಖರ್ಚು ಭಾಳ ಐತಿ. ಅಂದ್ರೆ ಈ ವರ್ಷ ಹಾಕಿದ್ರಲ್ಲ ನಿಮ್ಗೆ ಹೆಂಗೆ ಲಾಭ ಅನ್ಸುತ್ತಾ?
ಸರ ಲಾಭ ಅಂದ್ರೆ ದೊಡ್ಡ ಲಾಭ ಇರಲ್ಲ ರೀ ಅದ್ರೊಳಗೆ.
ಹಾಂ
ಖರ್ಚು ಮಾಡಿ ಏನೋ ಕಮ್ತ ಮಾಡ್ತಾರೆ ಒಂದು ಸ್ವಲ್ಪ ಉಳಿತೈತಿ. ಯಾಕಂದ್ರೆ ಮನೆಯವ್ರು ಮಾಡ್ತಾರಂದ್ರೆ ಎಲ್ಲ ಆಳು ಹೋಗ್ಕೊಂಬಂದು ಮಾಡಿದ್ರೆ ಏನು ಉಳಿಯಂಗಿಲ್ಲ, ಏನು ಉಳಿಯಂಗಿಲ್ಲ ಸರ್.
ಹಾಂ ಹಾಂ. ಏನು ಉಳಿದಿಲ್ಲ. ಮತ್ತು ನಿಮ್ದು ಮತ್ತೆ ಇದೊಂದು ಬೆಳೆ ಹಾಕಿದ್ರೆ ಮತ್ತು ಬೇರೆ ಏನಾದ್ರು ಹಾಕಿದ್ರಾ?
ಇಲ್ಲ ಸರ್, ಶೇಂಗಾ ಹಾಕಿದ್ದೀವಿ, ಗೊಂಜಾಳ ಹಾಕಿದ್ದೀವಿ.
ಹಾಂ ಹಾಂ
ಗೊಂಜಾಳ ಒಂದು 2 ಎಕರೆ ಫೇಲ್ ಆಗೈತಿ, ಒಂದು 2 ಎಕರೆ ಚಲೋ ಐತಿ.
ಹಾಂ ಹಾಂ ರೀ. ಅಂದ್ರೆ
ಒಂದ್ರಾಗ ಲಾಸ್ ಆಗೈತಿ, ಒಂದ್ರಾಗ ಉಳಿತೈತಿ.
ಒಂದ್ರಾಗ ಉಳಿತೈತಿ.
ಹೌದು ರೀ.
ಹಂಗಂದ್ರೆ ರೈತರಿಗೆ ಏನು ಇದು ಇಲ್ರಿ?
ಇಲ್ಲ ಸರ, ಎಲ್ಲರೂ ಇರೋಕ್ಕಾಗಲ್ಲ.
ಹಾಂ ಹ್ಞೂ ರೀ. ಇವ್ರೇನು ರೀ ಈಗ ಆಳು ಇಲ್ಲಿ ಆರಿಸ್ತಾ ಇದಾರಲ್ಲ, ಶೇಂಗಾ ಆರಿಸ್ತಾ ಇದಾರ ಏನು ರೀ ಇದು?
ಹ್ಞೂ ಸರ, ಶೇಂಗಾ ಬಿದ್ದಿರ್ತಾರೆ ಸರ, ಒಂದು ಅರ್ಥ ಇದಾರೆ.
ಹಾಂ ಹ್ಞೂ ರೀ. ಮತ್ತು ಇದು ಹೆಂಗೆ ಆರ್ಸಿದ್ ಲಾಭ ಆಗುತ್ತೆ ರೀ ನಿಮ್ಗೆ?
ಇಲ್ಲ ಸರ, ಏನಿಲ್ಲ, ಲಾಭ ಆಗಲ್ಲ.
ಹ್ಞೂ.
ಹಾಗೆ ಸುಮ್ಮನೆ ಆರಿಸಿಂದ ಸ್ವಲ್ಪ ಪಗಾರ ಕೊಟ್ಟು.
ಅಂದ್ರೆ ಬಿದ್ದಿದ್ದು ಬೈದಾರ ಹಿರಿಯರ ಅನ್ನೋದಕ್ಕೆ ಆರ್ಸದ್ರಿ.
ಹೌದು ಸರ್, ಹೌದು ಸರ.
ಹ್ಞೂ. ಟ್ಯಾಕ್ಟರ್ ತೆಗೆದ್ರಿ ನಿಮ್ದೇ ರೀ ಟ್ಯಾಕ್ಟರ್?
ಹ್ಞೂ ಸರ್, ನಮ್ಮ ಮಳೆಯರ್ದ್ರಿ ಅದು.
ಹೌದ್ರಾ?
ಹೌದು.
ಈಗೇನು ಅದನ್ನು ಹೊಲ ಹೊಡಿತಿದ್ದಾರನ್ರಿ?
ಹ್ಞೂ ಸರ್, ಸಾಲು ಮಾಡಿ ಮತ್ತು ಹೊಳ್ಳಿ ಬಿತ್ತು ಸರ್.
ಕುಂಟೆ ಹೊಡಿತಿದ್ದಾರೆ?
ಜೋಳ ಹಾಕ್ಬೇಕು.
ಜೋಳ ಹಾಕ್ತೀರಿ?
ಹೌದು ಸರ್, ಬಿಜಾಪುರ ಜೋಳ ಸರ್.
ಯಾವ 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 ಜೋಳ ಹಾಕಿದ್ರಿ ನೀವು? ಬಿಜಾಪುರ ಜೋಳನಾ?
ಓಕೆ ರೀ, ನಮ್ಗೆ ಇಷ್ಟೊತ್ತನ ಶೇಂಗಾ ಬೆಳೆದಿದ್ದು ಅದು ಖರ್ಚು ಎಷ್ಟು ಬರ್ತೈತಿ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ರಿ. ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾರೆ.
ನಮಸ್ಕಾರ.